ಮಾಡಿ ಉಂಡ್ರೆ ಮಂದಿಯ ಕಾಟ, ಬೇಡಿ ಉಂಡ್ರೆ ನಾಯಿಯ ಕಾಟ, ಮಲಗಿದ್ರೆ ಮಕ್ಕಳ ಕಾಟ, ಸುಮ್ಮನಿದ್ರೆ ಹೆಂಡತಿ ಕಾಟ, ಇಬ್ರು ಹೆಂಡ್ರು ಕಾಟ, ಎಳ್ಳು ತಗಣೆ ಕಾಟ, ಕಬ್ಬೈ ಕಾಟ ಕಾಣದಾಗೆ. ಬೆಳ್ಳುಳ್ಳಿ ಮಾರಳು, ಕಳತೆತ್ತರು, ಸಿಲ್ಲಳ್ಳಿ ಹುಡುಗ್ಯಾರು, ತರ್ಕತಲಿಯಾರು, ಇರ್ಕು ಕುಂಡ್ಯಾರು, ಈಸ್ಲಿಗೆರೆ ಹುಡುಗ್ಯಾರು. ಈಸ್ಲಿಗೆರೆ ಮೀಸೆ ತಿರುವಾರು ಬ್ಯಾಟ್ರಿ ಹೇಳಾರು, ಒಬ್ರಿಗಿಬ್ರು ಇದಾರಣ್ಣ ಒಬ್ಬನೇಳಾಗೆ.
ಆಮೇಲೆ?
ಕುಂಟೆ ಸಜ್ಜೆ ಬೆಳೆಯ ಸಜ್ಜಿನ ಕಜ್ಜಿ ಮಕ್ಳಾರ ಇದಾರಣ್ಣ ಮಧುಗಿರಿಯಾಗೆ. ಅವ ನೋಡು ತುದಿಯಿಂದ ಅವರಿಬ್ಬರಡಾದು ನೋಡು ಏನು ಅಂದ. ದೋಸೆ ಚಂದವ ನೋಡು ಸೂಸಿನಿಂದ, ದೋಸೆ ಚಂದವ ನೋಡು ಸೂಸಿನಿಂದ, ಹೆಣ್ಣು ಮೋಸ ಹೋದಾಳು ಮೂರು ಕಾಸಿನಿಂದ. ರೊಟ್ಟಿ ಚಂದವ ನೋಡು ಹಿಟ್ಟಿನಿಂದ, ರೊಟ್ಟಿ ಚಂದವ ನೋಡು ಹಿಟ್ಟಿನಿಂದ, ಕಟ್ಟೆ ಚಂದವ ನೋಡು ಕಲ್ಲಿನಿಂದ, ಕಟ್ಟೆ ಚಂದವ ನೋಡು ಕಲ್ಲಿನಿಂದ, ಕಟ್ಟಿಸ್ತ ಕೈಯಾಳ ರೊಕ್ಕದಿಂದ. ಏರಿ ಚಂದವ ನೋಡು ನೀರಿನಿಂದ, ಏರಿ ಚಂದವ ನೋಡು ನೀರಿನಿಂದ, ತಾಯಿ ಗಂಗಮ್ಮ ನಿನ್ನ ಬೆಳಕಿನಿಂದ. ಬನ್ನಿರಿ ಬೆಡಗಿನಲ್ಲಿ, ಆಡುವ ಪಾಡುವ ವನದಲ್ಲಿ, ಹಾರಾಡುವ ಗಿಳಿ ಅಂದದಲ್ಲಿ, ನಾರಿಯರೇ ನವಿಲಾಟಾದರೆ.
ಯಾವಲ್ಲ ನಾರಿಯರ್ ಬುಡದಾಗ ಇರ್ತೀಯಲ್ವ ನೀನು, ಕೃಷ್ಣ ಇದ್ದಂಗೆ ನೀನು.
ಅದೇ ಒನ್ನೀರಿ ಬನ್ನೀರಿ ಬೆಡಗಿನಲ್ಲಿ, ಆಡುವ ಪಾಡುವ ವನದಲ್ಲಿ, ಹಾರಾಡುವ ಗಿಳಿ ಅಂದದಲ್ಲಿ, ನಾರಿಯರೇ ನವಿಲಾಟಾದರೆ. ಈ ಗೌಡ ಗಂಟ್ಗಳ ಶಾನ್ಭಾವ.